ಹಾಗೆ ನಾನಿವಾಗ ಮಂಗಳ ಮೇಡಮ್ನ ಮಾತಾಡ್ಸೋದಕ್ಕೆ ಇಷ್ಟಪಡ್ತೀನಿ. ನಾಟಕಕಾರರು, ರಂಗಭೂಮಿ ಕಲಾವಿದೆ, ಈ ಕ್ಷಣದಲ್ಲಿ ನಿಮ್ಗೆ ಏನು ಅನಿಸ್ತಾ ಇದೆ?
ಸಂತೋಷ ಆಗ್ತಾ ಇದೆ, ಆ, ಸಂತೋಷ ಆಗ್ತಾ ಇದೆ. ಒಂದು, ನೀವೆಲ್ಲರೂ ಹೇಳ್ತಿದ್ದೀರಾ ಎಷ್ಟು ಭಿನ್ನ ಭಿನ್ನವಾದ ಪಾತ್ರಗಳನ್ನು ಮಾಡಿದ್ದಾರೆ ಅಂತ ಎಲ್ಲನೂ ಹೌದು. ಆದರೆ ನೀವು ಯಾರೂ ನೋಡ್ದ ನೋಡದೇ ಇದ್ದಂತಹ ಇನ್ನೂ ಹಲವಾರು ಭಿನ್ನ ಪಾತ್ರಗಳನ್ನು ಅವರ ರಂಗಭೂಮಿಯಲ್ಲಿ ಮಾಡಿದ್ರು. ಸೂರಿ ಸರ್ ಅವರು ಹೇಳ್ದಂಗೆ ಅವರು ಇನ್ನೂ ಭಿನ್ನ ವಿಭಿನ್ನ ಪಾತ್ರಗಳನ್ನು ಮಾಡುವಂತಹ ಆ, ಅವಕಾಶಗಳು ಅವ್ರಿಗೆ ಸಿಗಲಿ ಅಂತ ವಿಶ್ ಮಾಡ್ತೀನಿ ಅಷ್ಟೆ.
ಕೆಲವೊಂದು ಸಲ ಮನಸ್ಪೂರ್ವಕವಾಗಿ ವಿಶ್ ಮಾಡುವಂಥದ್ದು, ಆಶಿಸುವಂಥದ್ದು ಅಷ್ಟೇ ಸಾಕಾಗುತ್ತೆ ಅಲ್ವಾ ಎಷ್ಟೋ ಸಲ, ಅಲ್ವಾ ಸರ್? ರಂಗ ಎಸ್ ಎಸ್ ma'am.
ಹೌದು, ಅದನ್ನು ಬಾಯ್ಬಿಟ್ಟು ಹೇಳ್ದಿರನು ಅಂದ್ಕೊಳ್ತೀವಲ್ಲ ಪ್ರತಿದಿನ, ಅಷ್ಟೇ ಸಾಕನ್ಸುತ್ತೆ.
Nice sir. Rangayana Raghu sir, ಒಂದು ವೇಳೆ ಮೇಡಮ್ ಅವ್ರು ಹೇಳಿಲ್ಲ ಅಂದರೆ ನಿಮಗೆ ಈ ಮಾತು ನೆನಪಿರಲಿ ಅಷ್ಟೇ. Right, thank you so much madam. ಹಾಗೆ ಅಭಿನಯಾಸುರ ರಂಗಾಯಣ ರಘು ಅವರು ಇವತ್ತಿನಿಂದ ಅಭಿನಯಾಸುರ ರಂಗಾಯಣ ರಘು ಅವರು ಆಗ್ತಾ ಇದ್ದಾರೆ, ರಂಗಾಯಣ ರಘು ಅವರು. ಸೊ ಹೇಗೆ ಅನ್ಸುತ್ತೆ ನಿಮಗೆ ಈ ಕ್ಷಣದಲ್ಲಿ? ಸಂತೋಷ ಆಗುತ್ತೆ ಹೌದು, ಪದಗಳಲ್ಲಿ ಹೇಳೋದಕ್ಕಾಗೋದಿಲ್ಲ. ಆದರೆ ಒಂದು ಸಲ ಫ್ಲ್ಯಾಶ್ ಬ್ಯಾಕ್, ಒಂದು ಸಲ ನಿಮ್ಮ ಇಡೀ ಜರ್ನಿಯನ್ನು ಕನ್ನಡ ಚಿತ್ರರಂಗ, ರಂಗಭೂಮಿ ಅಂತೆಲ್ಲ ಯೋಚನೆ ಮಾಡಿದಾಗ ಏನು ಅನ್ಸುತ್ತೆ?
ಆ್ಯಕ್ಚುಲಿ ನಾ ಹಿಂದೆನೂ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಈ ಬಿರುದು ಬಾವಳಿಗಳು ನಮ್ಗೆ ಆಗಾಗ ಬರಲ್ಲ. ಕೆಲಸ ಮಾಡೋದಷ್ಟೇ ರಘುಗೂ ಗೊತ್ತಿರೋದು, ನನಗೂ ಗೊತ್ತಿರೋದು. ಹಾಗಾಗಿ ಆ ಬಿರುದು ಸಿಗಲಿ ಸಿಗದೆ ಇರಲಿ, ಕೆಲಸ ಮಾಡ್ಕೊಂಡು ನಮ್ಮ ದಾರಿಯನ್ನು ಕ್ರಮಿಸೋದಷ್ಟೇ ನಮಗೆ ನಮ್ಮ ಗುರುಗಳು ಹೇಳ್ಕೊಟ್ಟಿರೋದು. ಸೊ ಇವೆಲ್ಲವೂ ನಮ್ಮ ಜರ್ನಿಯಲ್ಲಿ ಆಗಾಗ ಸಿಗುವ ಒಂದು ನೆಪಗಳು ಅಷ್ಟೆ.
ಒಳ್ಳೇದಾಗಲಿ. Thank you so much ma'am. Sir, ಇವಾಗ.